ಗೈಸ್, ಇದ್ರ ಮೇಲೆ ಅದು ಹೆಂಗ್ ಹತ್ತಾರೋ ಗೊತ್ತಿಲ್ಲ.
ದೀಪು ನೆಕ್ಸ್ಟ್ ಬಿಟ್ಬಿಡ್ಬೇಕಂತ ಪ್ಲಾನ್ ಹಾಕೊಂಡೆ.
ನಾ ಅಳ್ಕೊಂಡ್ಬಿಡ್ತೀನಿ ನಾನು.
ನನ್ನ ಜೊತೆ ನಿನ್ನೊಬ್ರು ಯಾರೋ ಫ್ರೆಂಡ್ಸ್ ಇದ್ದೀವಿ.
ಈ ಬೇಬೀಸ್ ಯಾವುದು ಬೇಡ.
ಏನ್ ಮಾಡ್ಬೇಕು? ವಿಲಿಯಾ
ಇಳಿತಾನೆ ಇಲ್ಲ ಗೈಸ್, ವಿಡಿಯೋ ಮಾಡ್ಬೇಕಂತೆ. Okay.
Hi guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು, ನನ್ನ ಫ್ರೆಂಡ್ ವಾಣಿ ಮತ್ತು ನಮ್ಮ ಚಾರು ಮನೆಗೆ ಹೋಗ್ತಾ ಇದ್ದೀವಿ. So let's go. ಊರಬ್ಬ ಅವ್ರ ಊರಲ್ಲಿ, ಸೊ ನೆಕ್ಸ್ಟ್ ವೀಕ್ ನಮ್ಮೂರಲ್ಲಿ. ಸಾರಿ ಫಾರ್ the ನಾವಿವಾಗ ಅವಳಳ್ಳಿ ಜಾತ್ರೆ ಹತ್ರ ಇದ್ದೀವಿ.
ಫುಲ್ ತೋರ್ಸು ಈ ಕಡೆ.
ಚಾರು ಅವ್ರ ಮನೆಗೆ ಹೋಗ್ಬೇಕು ಫಸ್ಟು.
ಸೊ ಫಸ್ಟ್ ಚಾರು ಅವ್ರ ಮನೆಗೆ ಹೋಗಿ ಆಮೇಲೆ
ಮನೆಗೆ ಹೋಗಿ ಆಮೇಲೆ ಇಲ್ಲಿ ಬರ್ತೀವಿ, ನೋಡೋಣ.
ಪೋಸ್ಟರು
ನೋಡ್ದೆ ಹೋಗೋಣ. ಸೊ ಗೈಸ್ ನೋಡಿ ಗೈಸ್, ಈ ಜಾತ್ರೆ is going on. ಇವಾಗ ನಾವು ನಮ್ಮ ಚಾರು ಮನೆ ಹತ್ರ ಬಂದಿದ್ದೀವಿ.
ಮೂವರು ಮ್ಯಾಚಿಂಗ್ ಮ್ಯಾಚಿಂಗ್.
ಎಲ್ಲ ಮ್ಯಾಚಿಂಗ್ ಮ್ಯಾಚ್.
ನಾವು ಮೂರ್ ಜನ ಮ್ಯಾಚಿಂಗ್. ದೀಪ್ತಿ ದುಪಟ್ಟ, ನಂದು ಓಲ್ಡ್ ಡ್ರೆಸ್ಸು.
ನಂದು ದುಪ್ಪಟ್ಟ ಮಾತ್ರ ಮ್ಯಾಚಿಂಗ್ ಗೈಸ್. ಇವರಿಬ್ರು ಮಾತಾಡ್ಕೊಂಡು ಹಾಕೊಂಡ್ ಬಂದ್ಬಿಟ್ಟಿದ್ದಾರೆ.
ಓ, ಎಂಥದ್ದು ಇಲ್ಲ ನೋಡಿ, ಮ್ಯಾಚಿಂಗ್.
ಮ್ಯಾಚಿಂಗ್ ಮ್ಯಾಚಿಂಗ್. ಏನು ಅದು ಊರಬ್ಬ ಗ್ರ್ಯಾಂಡ್ ಇಲ್ಲ ಅಲ್ಲ ಚಾರು? ಊರಬ್ಬ ಗ್ರ್ಯಾಂಡ್ ಇಲ್ಲ ತಾನೇ ಈ ಸರಿ?
ಈ ಸತಿ ಜನನೇ ಇಲ್ಲ ದೀಪು.
ನೋಡಿ ಗೈಸ್, ಟ್ವಿನ್ನಿಂಗು ಮಾತಾಡ್ಕೊಂಡು ಮಾತಾಡ್ಕೊಂಡು ಇವ್ರು.
ಇಲ್ಲ ಗೈಸ್, ಮಾತಾಡಿ ಇವಾಗ ನೋಡಿದ್ಮೇಲೆ ಗೊತ್ತಾಗಿದ್ದು ನಾವು.
ಬನ್ರಿ ಇವಾಗ ಫಸ್ಟಿಂದ. ಹ್ಞೂ ತಿರ್ಗಾ.
ಆಯ್ತಾ?
ಇವಾಗ ಊಟ ಮಾಡಕ್ ಹೋಗ್ತಾ ಇದೀವಿ.
ಚಪ್ಪಲಿ ಅಂತ ಯಾರಿಗೂ ಅದು ಬಿಸಿಲು ಇರುತ್ತೇನೆ, ಇಲ್ಲ ಹಾಕೊಳೋದ ಬೇಡ.
ಹಾಕೋ ಹಾಕೋ.
ಹಾಕೋ ಹಾಕೋ. ನಾನಂತೂ ವ್ಲಾಗ್ ಅಲ್ಲಿ ಜಾಸ್ತಿ ನನ್ನ ತೋರ್ಸೇ ಇಲ್ಲ ಇವಳು.
ಯಾವ ವ್ಲಾಗ್ ಅದ?
ಮನೀಷಾ, ನಾವೆಲ್ಲ ಆಚೆ ಹೋದಾಗ ಅದೇ ಮನೀಷಾ ಮನೇಲಿ.
ನೋಡಿ ಗಾಯ್ಸ್, ಇವಳೆ ಚಾರು. ಯಾವ್ದೇಳು?
ಮನೀಷಾ ಮನೇಲಿ ಅಡ್ಗೆ ಮಾಡ್ಬೇಕಾದ್ರೆ
ನೀನ್ ಊಟ ಮಾಡಕ್ ಬಂದಿದ್ದೀವಿ.
ಬ್ಯಾಟಿಂಗ್.
ನಮ್ಮ ಮನುಷ್ಯ ಊರ್ಗ್ ಹೋಗ್ಬಿಟ್ಟಿದ್ದಾಳೆ ಗೈಸ್.
ಆಂಧ್ರದಲ್ಲ ಅವಳ.
ಹಾ, ಚಾರುಲತ ನೋಡಿ ಅಲ್ಲಿ.
ಚಾರು ಅವ್ರ ಮಮ್ಮಿ.
ಸೊ ನಾವು ಚಾರು ಅವ್ರ ಮನೆಯಲ್ಲೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಸಖತ್ತಾಗಿತ್ತು. ನಾನು ತುಂಬ ಎಂಜಾಯ್ ಮಾಡ್ಕೊಂಡು ತಿಂದೆ. ಆ್ಯಂಡ್ thanks ಚಾರು. ಹಾಗೆ ದೇವ್ರ ಮನೆದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅವರು ದೀಪ ಎಲ್ಲ ನೀಟಾಗಿ ಮಾಡಿದರು. ಅವ್ರ ಮನೆಯಲ್ಲೇ ಮಾಡಿರೋದು ಅಂದ್ಬಿಟ್ಟು ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬ ಚೆನ್ನಾಗಿ ಮಾಡಿದರು.
ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇವ್ರು ಬಂದು ನನ್ನ ಜೂನಿಯರ್.
ನಾನೇ ಬಿಡ್ತಾ ಇರೋದು.
ಇವಳೇ ಬಿಡ್ತಾ ಇರೋದು ನಮ್ಮನ್ನ ಅಲ್ಲೋಗಿ ದಬ್ತಾಳಂತೆ.
ಚಾರು ದಬ್ತಾ ಇಲ್ಲ ಮನೆ ಗಾಡಿಯಲ್ಲಿ.
ಸೊ ಹಂಗೆ ಹೋಗ್ಬಿಟ್ಟು ಜಾತ್ರೆಗೆ ಹೋಗ್ಬಿಟ್ಟು ಹೋಗೋಣ ಅನ್ಕೊಂಡಿದೀವಿ. Will see. ಏನ್ ತೆಗಿಬೇಕು? ತೆಗಿತೀನಿ ಬಾವಾಣಿ, ನಿಂತ್ಕೋ.
ಎಲ್ಲ ಬಾಡೋಗಿದ್ವಿ.
ಚೆನ್ನಾಗಿಲ್ಲ ನೋಡಿ ಇವಾಗ. ಸೊ ಇವಳೇ ಇವಾಗ ಓಡ್ಸೋದು. ಬಿಟ್ಬಿಟ್ ಬಾ ಬೇಗ, ಇಲ್ಲೇ ಇರ್ತೀರಿ. ಆಮೇಲೆ ನನ್ನ ವಿಡಿಯೋದಲ್ಲೇ ಇದ್ದಿಲ್ಲ ಅಂದ್ಬಿಡ್ತಾಳೆ.
ಇಲ್ಲ, ಮೊನ್ನೆ ಇರ್ಲಿಲ್ಲ, ಅದಕ್ಕೆ ಕೇಳ್ತಿರೋದು ನಾನು ತಾನೆ. ಫಸ್ಟ್ ಟೈಮ್ ತಾನೆ, ಯಾವಾಗ ಕೇಳ್ತೀನಿ ನಾ ಕೇಳಲ್ಲ ಫ್ರೆಂಡ್ಸ್ ಹಂಗಲ್ಲ.
ಇವಳು ಹೆಂಗ್ ಗೊತ್ತಾ ಗೈಸ್, ಅವಳು ಹಿಂದೆ ಹೋಗಿ ಬೇರೆ ಫ್ರೆಂಡ್ಸ್ ಹತ್ರ ಬೈಕೊಂತಾಳೆ ನನ್ನ.
ನನ್ಗೆ ಬೇರೆ ಯಾರು ಫ್ರೆಂಡ್ಸ್ ಇಲ್ಲ ಇಲ್ಲ.
ಬಾಯ್ ಬಾಯ್ ಕಾಜಲ್.
ಬಾಯ್ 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 ಬಾಯ್. ಯಾರು? ಬಾಯ್.
ಅವಳವಳೆ ನೋಡಿ ಡುಮ್ಮಿ ದೀಪ್ತಿ, ನಾನು ವಿಡಿಯೋನೇ ಮಾಡಲ್ಲ ಅಂತ ಬೈಕೊಂತ.
ನಂಗೆ ಬೇರೆ ಫ್ರೆಂಡ್ಸ್ ಯಾರು ಅವರು?
ಅವಳಿಗೆ ಸರಿ ಇಲ್ಲ.
ಒಬ್ಬ ಎಲ್ಲ ಸುಳ್ಳು, ಅವ್ರು ನಂಬ್ಕೊಂತಾರೆ ದೀಪು ಅಕ್ಕ ಸುಳ್ಳು ಹೇಳಲ್ಲ ಅಂತ.
ಇಲ್ಲ, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಗೈಸ್.
ಸುಳ್ಳು ಹೇಳ್ತೀರ. ಓ ಸತ್ಯವಾನ್ ಸಾವಿತ್ರಿ ದೀಪ್ತಿ ಮಹೇಶ್ ಕುಮಾರ್.
ಸತಿ ಸಾವಿತ್ರಿ ದೀಪ್ತಿ ಮಹೇಶ್ ಕುಮಾರ್, ಸತಿ ಸಾವಿತ್ರಿ. ಓಕೆ ಗಾಯ್ಸ್, ಬಾಯ್.
ಬಾಯ್.
ನಾವು ಇವಾಗ ಜಾತ್ರೆಗೆ ಹೋಗ್ತೀವಿ.
ಜಾತ್ರೆಗೆ ಹೋಗಿ ಮೀಟ್ ಮಾಡ್ತೀರಿ, ಜಾತ್ರೆ ತೋರಿಸ್ತೀರಿ ಹೆಂಗಿದೆಯಾ.
ಜಾತ್ರೆ ಗರ್ಲ್ಸ್ ನಾವು.
ಇಲ್ಲ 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 ಇಲ್ಲ,
ಜಾತ್ರೆ ಚಾರು ಅವ್ರ ಮಮ್ಮಿ ಕೇಳಿಲ್ಲ ನಾವು.
ಆಂಟಿ ಬ್ಯುಸಿ ಇದ್ದಾರೆ.
ಚಾರು ಅವ್ರ ಮಮ್ಮಿ ಆಂಟಿ ಬನ್ನಿ. ಓಕೆ ಆಂಟಿ ಬಾಯ್, ಇಲ್ಲೇ ನೋಡ್ಕೊಂಬಿಡಿ.
ಬಾಯ್ ಬಾಯ್. ಬ್ಲಾಗಲ್ಲಿ ಹೇಳ್ತೀರಿ.
ಹಾಂ, ಹೋಗ್ತಾ ಇದೀವಿ ಆಂಟಿ ಮನೆಗೆ. ಸೊ ನಮ್ಮ ಚಾರು ಅಕ್ಕ ಅಲ್ಲಿ ಬಿಟ್ಬಿಟ್ಟು ಬರಕ್ಕೆ ಹೋಗಿದ್ದಾಳೆ.
ಯಾಕಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗೋದು ತುಂಬಾ ದೂರ.
ನಮ್ಮ ಜೂನಿಯರ್ ಅದಕ್ಕೆ ಬಿಡ್ತೀನಿ ಅಂತ ಹೇಳಿದ್ದಾಳೆ.
ಸೊ ಬಿಸಿಲಲ್ಲಿ
ಪಾಪ ಊಟ ಹಾಕಿ ಅವಳೇ ಅವ್ರ ಮನೆಯಿಂದ ಬಿಡ್ಬೇಕು ನಮ್ಮನ್ನ.
ಊಟ ಚೆನ್ನಾಗಿತ್ತು, ಊಟ ಎಲ್ಲ.
ಸೊ ಸಖತ್ತಾಗಿತ್ತು. ನಾನು ಹೊಟ್ಟೆ ತುಂಬ ತಿಂದೆ.
ನಾನು ತಿಂದೆ.
ಬಿಸಿಲು ತಿನ್ನೋಕ್ಕಾಗಿಲ್ಲ, ಆದ್ರೂ ಹೆಂಗೋ ಒಂದು ತಿಂದ್ಬಿಟ್ಟು ಮ್ಯಾನೇಜ್ ಮಾಡಿಕೊಂಡು.
ಇವಾಗ ಕರಗ್ಸಕ್ ಜಾತ್ರೆ ಸುತ್ತಕ್ ಹೋಗ್ತೀವಿ.
ಹಾಂ, ಜಾತ್ರೆ ನೋಡೋಕೆ ಹೋಗ್ತೇವಿ. ನೋಡೋಣ ಜಾತ್ರೆದಲ್ಲಿ ಏನೇನಿರುತ್ತೋ. ನಮ್ಮ ಶುಕಿನ ಕರ್ಕೊಂಬರೋಣ ಅಂದ್ಕೊಂಡಿದ್ದೆ ಗೈಸ್. ಅವಳನ್ನ ಇಲ್ಲೆಲ್ಲ ಕರ್ಕೊಂಬಂದರೆ ಹಿಡಿಯೋಕ್ಕಾಗಲ್ಲ ನಾನೊಬ್ಬಳೇ, ಅದಕ್ಕಾಗಿ.
ಬಿಸಿಲು ಬೇರೆ ಬೇಡ, ಬೇಕಾದ್ರೆ ಈವ್ನಿಂಗ್ ಹಂಗೆ.
ಹಾಂ, ಅವ್ರ ಪಪ್ಪ ಬಂದರೆ ಆಫೀಸಿಂದ ಕರ್ಕೊಂಡು ಹೋಗ್ತಾರೆ. ಸೊ ಅವಾಗಲೇ ಬಂದವಾಗ ದೂರ ಇತ್ತು, ಇವಾಗ ಬಂದವಾಗ ಹತ್ರ ಆಯ್ತು ತಾನ.
ಹತ್ರ ಅದ್ ಹಂಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಬೇಗ.
ಸೊ ಗೈಸ್, ಜಾತ್ರೆಗೆ ಹೋದ್ಮೇಲೆ ಸಿಗ್ತೀವಿ, ಬಾಯ್.
ಕುಂಕುಮ ಕೊಡ್ತೀರ ಹಂಗೆ ಕಳ್ಸೋಳಂತೆ ಇವಾಗ ಕರಿತಾಳು.
ಏ, ನಾನ್ ಮರ್ತೋಗ್ಬಿಟ್ಟೆ, ಅದಕ್ಕೆ ಕರೆದೆ. ಬನ್ರಿ ಹತ್ರಿ ಹಂಗೆ.
ಹೋಗಿ ಇಸ್ಕೊಂಬತ್ತೀರಿ. ಅಮ್ಮ, ನಾನು ಹತ್ತಲ್ಲಮ್ಮ ನಿನ್ ಜೊತೆಗ.
ಏ ಹತ್ತಲೆ.
ಇವಳು ಹಿಂಗ್ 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 ಹಿಂಗೆ ಬೀಳ್ಸ್ಬಿಡ್ತಾಳೆ ಗೈಸ್.
ಏ ಇಲ್ಲ, ಹತ್ತು ದೀಪು.
ಆ್ಯಕ್ಚುಲಿ ಚಾರು ಬಂದು ತುಂಬಾ ಟ್ರೆಡಿಷ್ನಲ್ ಹುಡುಗಿ. ಅವಳಿಗೆ ಈ ಥರ ಬೊಟ್ಟು ಎಲ್ಲ ಯಾವಾಗಲೂ ಇಟ್ಕೊಂಡೇ ಇರ್ತಾಳೆ. ಸೊ ನಮಗೂ ಬೊಟ್ಟೆಲ್ಲ ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು, ವಾಣಿಗೂ ಇಟ್ಲು, ನನಗೂ ಇಟ್ಲು. ಆಮೇಲೆ ತಂಬಿಟ್ಟು, ಬ್ಲೌಸ್ ಪೀಸು ಎಲ್ಲ ಅಡಿಕೆ ಎಲ್ಲ ಕೊಟ್ಟು ಕಳಿಸ್ಲು. ತುಂಬ ಖುಷಿ ಆಯಿತು. ಯೂಶ್ವಲಿ ನನ್ನನ್ನು ನೋಡಿದಾಗ ಯಾವಾಗೂ ಬೊಟ್ಟೆಲ್ಲ ಇಟ್ಕೊಂಡಿರಲ್ಲ, ದೇವಸ್ಥಾನಕ್ಕೆ ಹೋದಾಗ ಮಾತ್ರ ಇಟ್ಕೊಂಡಿರ್ತೀನಿ.
ಅರ್ಶಿನ ಕುಂಕುಮ ಎಲ್ಲ ಇಕ್ಕಿದ್ದಾಳೆ ನೋಡಿ ಗೈಸ್. ನಮ್ಮ ಚಾರು ಚೆನ್ನಾಗಿ ಕಾಣಿಸ್ತಿದ್ದೀರಲ್ಲ?
ಅರ್ಶಿನ ಕುಂಕುಮನೇ ಚಂದ. ನಾನೇನು ಹುಚ್ಚಿ ತರ.
ಏ ಇಲ್ಲ ಐತೆ, ಚೆನ್ನಾಗಿದೆ.
ಸತಿ ಅಮ್ಮನ್ ಪಿಳಿತಾನೆ. ಇದು ಹಾಕ್ಸ್ಕೊಂತೀಯಾ?
ಬೇಡಮ್ಮ, ನಂಗೆ ಅವತ್ತೇ ಕೈಯೆಲ್ಲ ಮಾರ್ಕ್ ಮಾಡಕ್ ಬಿಟ್ಟಿದ್ರು ಈ ಆಂಟಿ.
ಸೊ ಇದು ರಾತ್ರಿನೇ ಬೆಂಕಿ ಕಂಡ ಹಾಕಿದ್ರು, ಅಲ್ಲಿ ಉರಿತಿತ್ತು.
ಹ್ಞೂ, ಚೆನ್ನಾಗಿದೆ.
ಮೇ ಬಿ ತಲೆ ಮೇಲೆ ಎತ್ಕೊಂಡಿರೋರೆಲ್ಲ ಅದ್ರ ಮೇಲೆ ನಡೀತಾರಾ?
ಇರ್ಬೇಕು. ಏನು ಚಾರುಕ್ಕೆ ಏನೂ ಆಗೇ ಇಲ್ಲ.
ಹೌದಾ? ಯಾವ್ದೋ ಹಾಕೋದು.
ಓ, ನಂಗೆ ಹಿಂಗಿಟ್ಬಿಡುವ ವಿಡಿಯೋ. ತಿರ್ಗಾಯ್ಸ್ ಇವಾಗ ನಮ್ಮೂರ್ ಜಾತ್ರೆಲಿ ಬಳೆ ಕೊಡ್ಸ್ತೀಯಾ? ಅದ್ ಹಾಡು ಮಾಡ ಗೈಸ್.
ಮಾಡದಾ?
ಇದ್ರ ಮೇಲೆ ಅದ್ ಹೆಂಗ್ ಹತ್ತಾರೋ ಗೊತ್ತಿಲ್ಲ.
ದೀಪು ನೆಕ್ಸ್ಟ್ ಬಿಟ್ಬಿಡ್ಬೇಕಂತ ಪ್ಲಾನ್ ಹಾಕೊಂಡೆ.
ಅಳ್ಕೊಂಡ್ಬಿಡ್ತೀನಿ ನಾನು.
ನನ್ ಜೊತೆ ನಿನ್ನೊಬ್ರು ಯಾರೋ ಫ್ರೆಂಡ್ಸ್ ಇದ್ದಿದ್ರೆ ಎಳ್ದು ಬಿಟ್ಬಿಡ್ತಿದ್ದೆ.
ನಂಗ್ ಭಯ.
ಹಾಗೆ ಬರ್ತಾ ಜಾತ್ರೆಗೆ ಕೂಡ ಹೋಗಿದ್ವಿ. ನನಗೇನು ಜಾತ್ರೆ ಅಷ್ಟಿಷ್ಟ ಆಗಲ್ಲ, ನನಗೆ ಗೇಮ್ಸ್ ಎಲ್ಲ ಆಡೋಕ್ಕೆ ಸ್ವಲ್ಪ ಭಯ. ಅದಕ್ಕೆ ನಾನು ಗೇಮ್ಸ್ ಏನು ಆಡಿಲ್ಲ. ಈ ಥರದ್ದು ಏನಾದರೂ ಚಿಕ್ಕ ಪುಟ್ಟದು ತಿನ್ನೋದೇನಾದರೂ ಇದ್ದರೆ ತಿಂದ್ಬಿಟ್ಟು ಬರ್ತೀನಿ ಅಷ್ಟೇ ನಾನು ಮಾಡೋದು ಜಾತ್ರೆಗೆ ಹೋದರೆ.
ಗೈಸ್, ಎಲ್ಲರೂ ನೋಡ್ತಾರೆ ಸೋಡಾ.
ದೀಪು ಯಾಕೋ ಜಾಸ್ತಿ ನಾಚ್ಕೊಂತ. ದೀಪು ಹಂಗಲ್ಲ ನಾಚ್ಕೊಳಲ್ಲ, ಇವತ್ತು ಯಾಕೋ.
ಏನಿಲ್ಲ, ಏನ್ ಜನ ಜನ ಜಾಸ್ತಿ.
ಇದು ಆಕ್ಚುಲಿ ಕಮ್ಮಿ.
ಜಾತ್ರೆದಲ್ಲಿ ಒಂದು ಸೋಡಾ ಕುಡಿದ್ವಿ. ಬರೋವಾಗ ನಾನು ವಾಣಿ ವಾಟರ್ಮೆಲನ್ ಜ್ಯೂಸ್ ಕುಡಿದು ಮನೆಗೆ ಬಂದ್ವಿ.
ಸೊ ಗೈಸ್, ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು ಡೇ, ಚೆನ್ನಾಗಿತ್ತಲ್ಲ ವಾಣಿ? ಚೆನ್ನಾಗಿತ್ತು, ಬಟ್
ನಂಗೆ ದೀಪ್ತಿ ಜೊತೆಲಿ ಎಲ್ಲಾದ್ರೂ ಚೆನ್ನಾಗಿರುತ್ತೆ.
ಚೆನ್ನಾಗಿತ್ತು. ಬಟ್ ನಾವು ಜಾತ್ರೆಯಲ್ಲಿ ಏನು ಎಂಜಾಯ್ ಮಾಡಿಲ್ಲ, ಬರೀ ಗಲೀಜ್ ಗಲೀಜಿತ್ತು ಗೈಸ್. ಅದಕ್ಕೆ ಬಂದ್ಬಿಟ್ವಿ, ಏನು ನೋಡಿಲ್ಲ.
ಧೂಳ್ ಜಾಸ್ತಿ.
ನೋಡಿದ್ವಿ, ಬಟ್ ಏನು ಆಟ ಆಡಕ್ ಹೋಗಿಲ್ಲ ಅಷ್ಟೇ. ಅಷ್ಟೇ, that's the update. ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಸೊ ಚೆನ್ನಾಗಿ ಕಾಣಿಸ್ತಾ ಇದೀನಲ್ಲ?
ಬಾಯ್.
ಅದೇ ಬೇಬಿ ಅಂತ ಆಕೆ ಕೊಡಿಸ್ತೀನಿ ನಾನು, ಚುಕ್ಕಿ ಕೊಡ್ಸಲ್ಲ. ಅವಳು ಚಂದ.
ಇವಳು ಯಾವಾಗೂ ಚಡ್ಡಿ ಹಾಕಲ್ಲ ಗೈಸ್.
ನೀನ್ ಬೇಡ ನಂಗ, ನೀನ್ ಬೇಡ ನಂಗ. ನಮ್ಮ ಬೇಬಿ ಇದು. ಓನ ಕಂದ, ಓನ ಕಂದ ನೀನು. ನಮ್ಮ ಚಿನ್ನಿ ನೀನು, ನಮ್ಮ ಚಿನ್ನಿ ನೀನು. ನಿಂಗೆ ಇವಳಿಗೆ ಪಪ್ಪಿ ಕೊಡಲ್ಲ, ನಿಂಗೆ ಮಾತ್ರ ನಾನು ಪಪ್ಪಿ ಕೊಡೋದು. ನಮ್ಮ ಬೇಬಿ ನೀನು.
ನೀನ್ ಬೇಡ. ನಮ್ ಚಿನ್ನಿ ಬೇಬಿದು. ಬಳೆ ಕಂದ ನೀನು, ಬಳೆ ಕಂದ, ಬಳೆ ಕಂದ.
ಇದೆತ್ಕೋ ಬಾ.
ಬಾರ ಕಂದ ನೀನು, ಬರ ಕಂದ.
ಇಂದ ಬಾ ಬೇಗ.
ಅದಕ್ಕೆ ನಿನ್ನ ಜಾತ್ರೆ ಕರ್ಕೊಂಡೋಗಿ ಹಾಕಿಮ್ ಕೊಡ್ತೀನಿ, ಹಾಕಿಮ್ ಹಾಕಿಮ್ ಹಾಕಿಮ್.
ಹಾಕು ಹಾಕು.
ಹಾಕಿಮ್ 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 ಕೊಡ್ತೀನಿ.
ಹಾಕು.
ಬಾ ಬೇಬಿ, ನೀನು ಬಾ ಬೇಬಿ, ನೀನು ಬಾ ಬೇಬಿ. ಬೇಡ ಬಾ.
ನೀನ್ ನನ್ನ ಹತ್ರ ಬಾ ಚಿನ್ನಿ.
ನೀನು ಬಾ ಬೇಬಿ, ನೀನು ಬಾ ಬೇಬಿ.
ಬಾಟ್ಲು ಬಿಡ್ತಾ ಇಲ್ಲ ಇವಳು. ಇದು ಅವ್ರು ನಿಮ್ಮ ಬೇಬಿನಾ ಬಾಟ್ಲುಗಳು?
ನಮ್ಮ ಬೇಬಿ ಅದು. ನಮ್ಮ ಬೇಬಿ ಜಾಸ್ತಿ ಬೇಬಿ ಇವಳು ಕಳ್ಸಲ್ಲ. ನಮ್ಮ ಬೇಬಿ ಏನೇ ನೀನು ಕಚ್ಚೋದು, ಹೋಗ.
ಕಚ್ಚಾಕ್ಬಿಟ್ಲು, ಸತ್ತೋಯ್ತು ಬೇಬಿ, ರಕ್ತ ಕುಡ್ದಾಕ್ಲು.
ನಮ್ಮ ಬೇಬಿ ಚೂಪಲಾಗೈತೆ. ಈ ಬೇಬಿನೂ ಚೂಪಲಾಗೈತೆ. ನೀನು ಚೆನ್ನಾಗಿಲ್ಲ, ನೀನು ಬೇಡ, ನೀನು ಬೇಡ.
ಅಯ್ಯೋ.
ಈ ಬೇಬೀಸ್ ಯಾವುದು ಬೇಡಮ್ಮ ನಮ್ಗೆ, ನಮ್ಮ ಶುಕಿ ಬೇಕು. ಬಮ್ಮ, ಬಾ ಚಿನ್ನ ನೀನು.
ನಮ್ಮ ಬೇಬಿ.
ನಮ್ಮ ಬೇಬಿ ಚು, ನಮ್ಮ ಬೇಬಿ ಚು, ನಮ್ಮ ಬೇಬಿ ಚು. ನಮ್ದ ಇದು ಇಂದ ನಿಂಕ ನಮ್ಮ ಡುಮ್ಮು ಬೇಬಿ ನೋಡು, ಸೂಪರ್ ಆಗೈತೆ.
ಇವಳು ಬಡವಿ, ಎಷ್ಟು ದಿವಸದಿಂದ ಅವಳೆ ಈ ಬಡವಿ ಅಂದ್ರೆ ರಶ್ಮಿ ಸೆಕೆಂಡ್ PU ಇಂದ ಅವಳೆ ಇವಳು.
ಬೇಬಿ.
ನಮ್ಮ ಬೇಬಿ ಕೈ ಬೇಡ ಅಂತಿರೋ ಬಳೆ ಕಂದ ನೀನು ಕುಚೋಳೆ.
ಇವ್ರು ಹಿಂಗೆ ಆಡ್ತಾ ಇರ್ತಾರೆ ಫ್ರೆಂಡ್ಸ್. ಬಾಯ್ ಗೈಸ್. ಇವಾಗ ನಾವು ಗಾನವಿ ಅವ್ರ ಮನೆಗೆ ಬಂದಿದ್ದೀವಿ, ನಮ್ಮ ಅಕ್ಕ ಮನೆಗೆ ಬಂದಿದ್ದೀವಿ. ನಾವು ಜಾತ್ರೆಗೆ ಹೋಗೋಣ ಅಂದ್ಕೊಂಡು ಬಂದಿದ್ದು, ಇವಳನ್ನ ಆಟ ಆಡ್ಸೋಣ ಅಂತೇಳಿ. ನಾವು ಆಟ ಆಡೋವಂಥದ್ದು ಏನೂ ಇಲ್ಲ ಅಲ್ಲಿ. ಜೇಂಟ್ ವೀಲ್ ಎಲ್ಲ ಇದೆ, ನಾವು ಅದರಲ್ಲೆಲ್ಲ ಹೋಗಲ್ಲ. ಹೋಗೋಣ ಅಂತ ಬಂದ್ವಿ. ಹಾಗೆ ಲಿಪ್ಸ್ಟಿಕ್ ಇತ್ತು ಅವಳ ಹತ್ರ, ಅದನ್ನ ಟ್ರೈ ಮಾಡಿದೆ, ಚೆನ್ನಾಗಿತ್ತು, ಎತ್ಕೊಂಬಿಟ್ಟೆ. ಇವಳು ರೆಡಿಯಾಗಿ ಬೇಗ ಅಂತಂದರೆ, ಜಾತ್ರೆಗೆ ಹೋಗೋಣ ಜಾತ್ರೆಗೆ ಹೋಗೋಣ ಅಂತಂದರೆ ಬರಲ್ಲಂತೆ. ಏನು ಮಾಡೋದು? ಹಾಯ್ ಫ್ರೆಂಡ್ಸ್ ಅನ್.
ಆ ಏನಂದಿದ್ ನೀನು? ಯಾವತ್ತು ನೀರೇ ಕುಡ್ದಿಲ್ದಿರೋ ಥರ ಆಡ್ತೋಳು. ಸೊ ಇವಾಗ ಹೋಗ್ಬೇಕು. ಆ ವಿಡಿಯೋ ಎಲ್ಲ ನಮ್ಮ ಅಕ್ಕ ಚಾನಲಲ್ಲಿ ಬರುತ್ತೆ, ನೀವು ನೋಡ್ಬೋದು. ನೆನ್ನೆ ಹೋಗಿದ್ದೆ, ಬಟ್ ನನಗೇನು ಇಷ್ಟ ಆಗಲಿಲ್ಲ ಅಲ್ಲಿ. ಈ ಚಿಕ್ಕ ಹುಡುಗರು ಆಡೋ ಥರ ಅದು ಚೆನ್ನಾಗಿದೆ. ಸೊ ಇನ್ನೆಲ್ಲ ಬೇರೆ ಎಲ್ಲ ಆಡಾಡಕ್ಕ. ಬಾಯಲ್ಲಿ ಮಾಡ್ತೀನಿ ಬಾರಿಲೇ. ಫಸ್ಟ್ ಚಡ್ಡಿ ಹಾಕು ನೋಡಿ, ಎಲ್ಲ ನೋಡ್ತಾವ್ರಿ ಇಲ್ಲಿ ಫ್ರೆಂಡ್ಸು. ಇರು, ನಿಂತಾಗ ನಿಂತಾಗ ಎಂಜಲು ಉಗ್ದಿದ್ದಲ್ಲ ನೋಡಿ ಗೈಸ್, ನೀರು ಕುಡ್ದ್ಬಿಟ್ಟು ಉಗ್ದ್ಬಿಟ್ಟು ಹೋಗಿ.
ಶೂಟ್ ಮಾಡಕ್ ಚಿನ್ನಿ, ಗನ್ ತಗೊಂಡು ಶೂಟ್ ಮಾಡ್ ಚಿನ್ನಿ. ಎಲ್ಲ ಗೆತ್ತ ಗನ್ನು ಚಿನ್ನಿ, ಶೂಟ್ ಮಾಡ್ ಚಿನ್ನಿ.
ಏನ ಏನೋ ಏನ ಈಗ ಟ್ರೈಪಾಡ್ ಸೆಟ್ ಮಾಡಿದ್ದಾಳೆ, ಮಾತಾಡ್ತಾಳಂತವಳು. ಏನದು?
Kim.
Cream? ಏನ್ ಕ್ರೀಮು?
ಪಿಂಕ್.
ಸೊ ಇವಾಗ ನಮ್ಮ ಶುಕಿದೆ ಇದು ವ್ಲಾಗು. ಮುನ್ನು ಬೇಬಿ ಪಪ್ಪಿ ಕೊಡ್ಚು ಚಿಕ್ಕ. ಏಯ್ ಫ್ರೆಂಡ್ಸ್ ಕೊಡು ಪಪ್ಪಿ, ಫ್ರೆಂಡ್ಸ್ ಕೊಡು ಪಪ್ಪಿ. ನೀನು ಮಾಡ್ತಾ ಇದೀಯ ವಿಡಿಯೋ, ಮಾಡಿದ್ಯಾ? ಮಾಡ್ತಾ ಇದೀಯ ವಿಡಿಯೋ, ಮಾತಾಡು ಮಾತಾಡು. ಅದೇನು ಕಳ್ಳಿ ಥರ ತಿಂತಾ ಇದೆಯಾ? ಅಯ್ಯೋ, ಇವಳು ಯಾವತ್ತೂ ಬಿಸ್ಕೆಟೇ ತಿಂದಿಲ್ಲ ಫ್ರೆಂಡ್ಸ್. ಸಾಕು ಸ್ವೀಟು. ನಾನು ಐಬ್ರೋ ಮಾಡಿಸ್ಕೊಂಬಂದೆ ಗೈಸ್ ಇವತ್ತು. Eyebrow plus wax, first time ಮಾಡಿಸಿದ ವ್ಯಾಕ್ಸು ನಾನು ಆಚೆ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ರು ಐಬ್ರೋಸು ಅಷ್ಟೇ, ತುಂಬ ಚೆನ್ನಾಗಿ ಮಾಡಿದ್ದಾರೆ. I like it. ಈ ಥರ ಇರ್ಬೇಕು ನಂಗೆ ಐಬ್ರೋಸ್, ಅವಾಗ ಇಷ್ಟ ಆಗೋದು. ಬೂಸ್ಟ್ ಕೊಡಿ ಮೇಡಮ್.
ಯಮ್ಮಿ, ಸೂಪರ್ ಆಗೈತೆ, ಸೂಪರ್ ಆಗೈತೆ.
ನಿಂಬು ಜಾಗ.
ನಿಂಬೆಹಣ್ಣು ಜ್ಯೂಸ, ನಿಂಬೆಹಣ್ಣು ಜ್ಯೂಸು ಕೊಡಿ.
ಹಾಲಕ್ ನಿಂಬೆಹಣ್ಣು ಹಾಕೊಟ್ರೆ ಸರೋಗಲ್ಲ ಫ್ರೆಂಡ್ಸ್.
ಯಮ್ಮಿ, ಉಪ್ಪು ಖಾರ ಸೂಪರ್ ಆಗೈತೆ. ಸ್ವಲ್ಪ ಐಸ್ ಹಾಕು, ಕೋಲ್ಡ್ ಆಗಕ್ಕ. ಹ್ಞೂ, ತಣ್ಣಿ ಹಾಕ್ಬೇಕು.
ನಂಗೆ ಕೊಡ ಪಾರ್ಲಿಕ್ಸು. ತನ್ನಿ ಬೇಡ. ಏ ಏ ಬೇಡ ಅಂತ ಇಲ್ಲ.
ಎಲ್ಲ ಅವಳೇ ಅನ್ಕೊಂಡು ಹಾಕೊಂತವಳೆ. ಕೊಡಪ್ಪ. ನೋಡಿ ಗಾಯ್ಸ್, ಸೂಪರ್. ಇಂದ ಚಿನ್ನಿ ಕುಡ್ದೆ. ಏನ್ ಮಾಡ್ಬೇಕು? ವಿಲಿಯಾ.
ಇಳಿತಾನೆ ಇಲ್ಲ ಗೈಸ್, ವೀಡಿಯೋ ಮಾಡ್ಬೇಕಂತೆ. ಓಕೆ, ದೀಪು, ರಶ್ಮಿ ಎಲ್ಲರೂ ಬಂದಿದ್ರು ಜಾತ್ರೆ.
ಇವತ್ತು ಜಾತ್ರೆಗೆ ಬಂದಿದ್ದೀವಿ. ಡೇ 2 ಆಫ್ ಜಾತ್ರೆ. ಏನು ನೋಡಲ್ಲ, ಶುಕಿನ ಆಟ ಆಡ್ಸಕ್ಕಂತ ಬಂದಿದ್ದೀವಿ. ನೆನ್ನೆನೆ ನೋಡಿದ್ನಲ್ವ, ಏನು ಇರಲಿಲ್ಲ ನಂಗಿಷ್ಟ ಆಗೋ ಥರದ್ದು. ಸೊ ಶುಕಿನ ಆಟ ಆಡ್ಸೋಣ ಅಂದ್ಬಿಟ್ಟು ಬಂದಿದ್ದೀವಿ. ಬುಕ್ ಮಾಡಿದ್ದು ಜೀನ್ ನನಗೆ ಯಾಕೋ ಸ್ಯಾಟಿಸ್ಫೈ ಆಗಿಲ್ಲ, ಅದಕ್ಕೆ ಇದೊಂದು ತೊಗೊಂಡಿದ್ದೀನಿ.
ದೀಪು, ಚೆನ್ನಾಗೈತೆ ಆಯ್ತಾ?
ಅದು ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನಾಗೈತೆ. ಇದು ಸೈಜ್ ಆಗುತ್ತೆ ಔಟು.
ಶೂಸ್ ನೋಡ್ತಾ ಇದ್ದಾಳೆ ರಶ್ಮಿ. ನಂಗೆ ಯಾವ್ದು ಇಷ್ಟ ಆಗ್ತಾ ಇಲ್ಲ ಇಲ್ಲಿ. ಚಿನ್ನಿ ನಂಕೊಂದು ನೋಡು ಶೂ. ಇವಳು ನೋಡ್ರಿ, ಇವಳು ಬರೀ ಹಿಂಗೆ.
ಚೆನ್ನಾಗೈತೆ ಚಿನ್ನಿ. ಇದು ಹಾಕೊಂತೀಯಾ? ಹ್ಞೂ ರಶ್ಮಿ, ಹ್ಞೂ ಇದು ಚೆನ್ನಾಗೈತೆ. ಹ್ಞೂ, ಸಖತ್ತಾಗೈತೆ.
ನನ್ಗೆ ಯಾವ ಶೂ ಇಷ್ಟ ಆಗಿಲ್ಲ ಇಲ್ಲಿ.
ನನಗೂ ಇದು ಯಾಕೋ ಅಷ್ಟು ಸ್ಯಾಟಿಸ್ಫೈ.
ಅರೆ ಚೆನ್ನಾಗೈತೆ. ವಿಡಿಯೋದಲ್ಲಿ ಒಂದೇ ಒಂದು ಪ್ಯಾಂಟ್ ತಗೊಂಡೆ.
ಅಲ್ಲಿ ಇಷ್ಟ ಆಗಿಲ್ಲ ನನಗೇನೋ ಜೀನ್ಸು. ಇದು ಕ್ವಾಲಿಟಿ ಚೆನ್ನಾಗೈತೆ.
ನನ್ನ ಸೈಜ್ ಚೆನ್ನಾಗೈತೆ. ಹಾಂ, ಅದೇನೋ ಒಂಥರ ಸಾಫ್ಟ್ ಆಗೈತೆ. ಅದು ತೊಗೊಂಡಿರೋದು ಎಕ್ಸ್ಚೇಂಜ್ ಮಾಡ್ಬಿಡ್ತೀನಿ ಗೈಸ್. ಇದು ಇಟ್ಕೊತೀನಿ, ಅದು ಕೊಟ್ಬಿಡ್ತೀನಿ. ನಮ್ಮ ಶುಕಿನೂ ಗಾನವಿ ಇಲ್ಲಿದ್ದಾರೆ. ಕವರು ತೊಗೊಂಡಿಲ್ಲ, ಏನಕ್ಕೆ 10 ರೂಪಾಯಿ ವೇಸ್ಟ್ ಅಂತ.
ಕಂಜೂಸ್ ಗೈಸ್ ಇವಳು.
ಏಯ್ ಬನ್ನಿ ಹೋಗೋಣ. ಮಳೆ ಬೀಳ್ತೈತೆ, ತುಂಬಾ ಖುಷಿ ಆಗ್ತೈತೆ. ಎಷ್ಟು ದಿನ ಆದ್ಮೇಲೆ ಮಳೆ ಬೀಳ್ತೈತೆ ಗೈಸ್.
ಎಷ್ಟು ದಿನ ಆದ್ಮೇಲೆ ಚಳಿ ಆಗ್ತಾ ಇದೆ.
ಬಿಸಿ ಎಲ್ಲ ಎದ್ದೋಳ್ತೈತೆ. ಬ್ಲೆಸ್ಸಿಂಗ್ ಇದು, Blessing blessing.
ಆಯ್ತಾ?
ಸಖತ್ತಾಗೈತೆ ಗೈಸ್, ಖುಷಿ ಆಗ್ತೈತೆ. ಸಂಸ್ಕೃತಿ
ಶೆಡ್ ಹಾಕಿರೋದ್ ಬಿಡು.
ಶೆಡ್ಡಲ್ಲ, ಆದ್ರೂ ರಚ್ ರಚ್ಚಾಗಿ ಹೋಗಿರ್ತೈತಲ್ಲೆಲ್ಲ.
ಪರವಾಗಿಲ್ಲ ಬಿಡಕ್ಕ.
ಆಯ್ತಾ? ಅದ ಏನಾದ್ರೂ ಇವರು ಮಳೆಗೆ ಹೋಗಿ
ಈ ಬಿಸಿಲ್ಗಾಲದಲ್ಲಿ ಫಸ್ಟ್ ಟೈಮ್ ಚಳಿ ಆಗ್ತಾ ಇರೋದು.
ಹಾ.
ಅಬ್ಬಾ, ಎಷ್ಟು ಚೆನ್ನಾಗಿತ್ತು ಅಂದ್ರೆ, for the first time actually ನಂಗೆ ಮಳೆಯಲ್ಲಿ ನೆನೆಯೋದಂದ್ರೇನೆ ಆಗಲ್ಲ. ಫಾರ್ the first time ನಾನೇ ಹೋಗಿ ಮಳೆಯಲ್ಲಿ ನೆಂದಿರೋದು.
ಏನ್ ಮಳೆ ನೆನ್ಬಿಟ್ಟು ಬಂದವ್ರೆ.
ನಂಗೆ ತುಂಬಾ ಖುಷಿ ಆಯ್ತು ಇವತ್ತು.
ಆ ಮಗು ನೋಡಿ, ಇವಳು ನೆಂದವಳೆ ಹೋಗಿ.
ಇವು ಫೋನ್ ಎಲ್ಲ ನೆನ್ಸ್ಕೊಂಬಂದಿದ್ಯಾ?
ಹಾಕೊಂಡು ಹೋಗೋಳೆ. ನನ್ನಾರೆ ನನ್ನಾರೆ ಡ್ಯಾನ್ಸ್ ಆಡಕ್ಕೆ.
ಇವ್ ನೋಡಿ, ಇನ್ನ ಹೋಗ್ತಾಳೆ.
ಸಾಕು.
ಸಾಕ್ ನಡಿ. ಹ್ಯಾಪಿನಾ ಬೇಬಿ?
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all.